ನಮ್ಮ ಮನೆ ಮುಂದೆ ನೀರು ನೋಡಿ ಬರ್ತಾ ಇರೋದು, ಎಷ್ಟು ಬರ್ತಾ ಇದೆ ನೀರು. ಫುಲ್ಲು ನಮ್ಮ ಮನೆ ಮುಂದೆನೆ ಹೋಗ್ತಾ ಇದೆ ನೀರು ಹರಿದು ಬಿಟ್ಟು. ಪಾಪ ರೋಣಿಗೆ ಮಲಗಕ್ಕಾಗಲ್ಲ, ಕೂತಿದ್ದಾನೆ. ಕುತ್ಕೊಂಡಿದೀಯೇನೋ? ಕುತ್ಕೋ ಕುತ್ಕೋ, ಆಯ್ತಾ? ನಮ್ಮನೆ ಹತ್ರ ಭಾರೀ ಮಳೆ ಬರ್ತಿದೆ. ಬರ್ತಾ ಬರ್ತಾ ಇಲ್ಲಿ ತನಕ ನೀರು ಬಂತು. ಇಷ್ಟಾಗ್ಲ ಇರೋದು. ಇಲ್ಲಿ ಬಾಲ್ ಇಟ್ಟಿದೆ ಆಯ್ತಾ, ಬಾಲ್ ಇಟ್ರು ಸೊ ಈಚೆ ಕಡೆ ಬರ್ತಾ ಇದೆ. ಎಲ್ಲ ಅಡ್ಡ ಇಟ್ಟಿದ್ದೀನಿ ನಾನು, ಅಡ್ಡ ಇಟ್ಟರು ಬರ್ತಾ ಇದೆ ನೀರು. ಅಯ್ಯೋ ಅಯ್ಯೋ ಬಂತು, ನಮ್ಮ ಮನೆ ಮೆಟ್ಲು ತನಕ ಬಂತು. ಸಖತ್ತಾಗಿ ನೀರು ಹೋಗ್ತಾ ಇದೆ ನೋಡಿ. ಜೋರು ಮಳೆ ನಾಗರಬಾವಿ. ಬಂತು ಬಂತು, ನಮ್ಮ ಮನೆ ಮುಂದೆ ಎಲ್ಲ ಬಂತು ನೀರು. ನೀರು ಬಂತು, ನಮ್ಮ ಮನೆ ಮುಂದೆ ನೀರು ಬಂತು. ರೋಣಿ ರೋಣಿ ನೀರು ಬಂತು ರೋಣಿ. ಅವನು ಮಲಗಕ್ಕಾಗ್ತಾ ಇಲ್ಲ. ಏನ್ ರೋಣಿ, ನೀರು ಬಂತು, ನೀರು ನೀರು ನೀರು. ಆ ಬರ್ತೀಯಾ ಒಳಗಡೆ? ಒಳಗಡೆ ಬೇಡ, ಅಲ್ಲೇ ಕೂತ್ಕೋ, ಸ್ವಲ್ಪ ಜಾಗ ಇದೆಯಲ್ಲ, ಆಮೇಲೆ ನೋಡುವ ಆಯ್ತಾ? ನೋಡಿ ಏನ್ ನೀರು ಹರಿತಾ ಇದೆ ನಮ್ಮ ಮನೆ ಮುಂದೆ. ಅಯ್ಯೋ ರಾಮ. ರೋಣಿ ಕುತ್ಕೋ ರೋಣಿ, ಏನೇನೋ ಕೊಚ್ಕೊಂಡು ಹೋಗ್ತಾ ಇದೆ. ನೀರಲ್ಲೆಲ್ಲ ಗೋಲ್ಡ್ ಸಿಗ್ಬೇಕು ಇವಾಗ, ಕೊಚ್ಕೊಂಡು ಬರಬೇಕು ನನಗೆ ಗೋಲ್ಡು, ಫುಲ್ಲು ಗೋಲ್ಡ್ ಸಿಗಬೇಕು.
ಏನೇನೋ ಹರಿದು ಹೋಗ್ತಾ ಇದೆ ಮನೆ ಮುಂದೆ. ರೋಣಿ ಬಾ ರೋಣಿ, ಬೇಡ ಬೇಡ, ಟೀ ಶರ್ಟ್ ರೆಡಿ ಸರಿ ಮಾಡ್ಕೊ. <laughs> ಯಾಕೋ ಹೋಗ್ಬೇಡ, ಅಲ್ಲೇ ಕುತ್ಕಾಯ್ತಾ? ಕುತ್ಕೋಬೇಕು ಹಂಗೆ. ನೀರು ನೋಡಿ ಇಲ್ಲಿವರೆಗೆ ಬಂದಿದೆ, ಹರಿದು ಹೋಗ್ತಾನೇ ಇದೆ. ಇನ್ನೊಂದು ಸ್ವಲ್ಪ ಮನೆ ಮೇಲೆ ಹತ್ತುತ್ತೆ. ಮ್ಯಾಟ್ ಹಾಕಿದ್ದೀನಲ್ಲ, ಅಲ್ಲಿಂದ ಸ್ವಲ್ಪ ನೋಡಿ ಇಷ್ಟು ಅಗಲಿಗೆ ಹೋಗ್ತಾ ಇದೆ ನೀರು.